ನಮಸ್ಕಾರ ಬಂಧುಗಳೇ. ಸೌರವ್ಯೂಹ ಎಂಬುದು ನಮ್ಮ ಒಂದು ನಕ್ಷತ್ರ ಪುಂಜ. ಆ ನಕ್ಷತ್ರ ಪುಂಜ ಅದರ ಮಧ್ಯದಲ್ಲಿ ಭೂಮಿ ಇದೆ. ಭೂಮಿಯ ಸುತ್ತಲೂ ಬೇರೆ ಗ್ರಹಗಳು ಸಂಚರಿಸುತ್ತವೆ. ಇಂತಹ ಮತ್ತೊಂದು ಹೊಸ ಒಂದು ಪ್ರಪಂಚವೇ ಸೃಷ್ಟಿಯಾಗುವಂತಹ ಸಾಧ್ಯತೆಗಳಿವೆ. ಹೊಸ ಸೌರವ್ಯೂಹ ಸೃಷ್ಟಿಯಾಗುವಂತಹ ಸಾಧ್ಯತೆಗಳಿವೆ. ಅದರ ಬಗ್ಗೆ ನಾವು ಯಾಕೆ ಚರ್ಚೆ ಮಾಡಬೇಕು? ಹೇಗೆ ಹೊಸದಾಗಿ ಹೇಗೆ ಪ್ರಪಂಚ ಹುಟ್ಟುತ್ತದೆ, ಬೇರೆ ರೀತಿಯ ಪ್ರಪಂಚಗಳು, ಬೇರೆ ಗ್ರಹಗಳು ಹೇಗೆ ಹುಟ್ಟುತ್ತದೆ, ಬೇರೆ ಸೂರ್ಯ ಅಂದರೆ ನಕ್ಷತ್ರಗಳು ಹೇಗೆ ಹುಟ್ಟುತ್ತವೆ, ನಮ್ಮ ಭೂಮಿ ಯಾವ ರೀತಿ ಹುಟ್ಟು ಬಂತು, ನಮ್ಮ ಭೂಮಿ ಹುಟ್ಟಲು ಕಾರಣವೇನು, ಅದಕ್ಕೆ ಏನು ನಡೆಯಿತು, ಆ ಮಹಾಸ್ಫೋಟಗಳು ಹೇಗೆ ನಡೀತದೆ ಎಂಬುದನ್ನು ನಾವು ತಿಳ್ಕೋಬೇಕು. ಅಂದರೆ ಪ್ರಪಂಚ ಎಂಬುದು ಒಂದು ಸೌರವ್ಯೂಹದಲ್ಲಿ ಒಂದು ಗ್ರಹ ಇದ್ದ ಹಾಗೆ ಭೂಮಿಯು ಸಹ ಒಂದು ಗ್ರಹ. ಹಾಗೆ ಈ ಪ್ರಪಂಚದಲ್ಲಿ ಅಂದರೆ ಈ ಸೌರವ್ಯೂಹ ಅಂದರೆ ಇದು ಒಂದೇನೇ ಇರೋದು ಅಥವಾ ಬೇರೆ ಸೌರವ್ಯೂಹಗಳಿದೆಯೇ, ಅದು ಸುತ್ತಾ ಇರದೆಯೇ? ಭೂಮಿಯ ಸುತ್ತ ನಕ್ಷತ್ರ ಹೇಗೆ ಸೂರ್ಯ ಸುತ್ತಾ ಇದ್ದಾನೋ ಅದೇ ರೀತಿ ಬೇರೆ ಗ್ರಹಗಳ ಸುತ್ತಲೂ ಸುತ್ತಾ ಇದೆ. ಈ ಪ್ರಪಂಚ ಬಿಟ್ಟರೆ ಮತ್ತೊಂದು ಪ್ರಪಂಚಕ್ಕೆ ಹೋಗಲು ಸಾಧ್ಯವೇ? ಆದಾಗ ನಮಗೆ ಬೆಳಕು ಕೊಡುವಂತಹ, ನಮಗೆ ಶಕ್ತಿಯನ್ನು ತುಂಬುವಂತಹ ಈ ಸೂರ್ಯ ಕೊನೆಗೆ ಏನಾಗಬಹುದು? ಸೂರ್ಯನ ಕತೆ ಏನು? ಈ ಸೂರ್ಯ ಶಾಶ್ವತವಾಗಿ ಹೀಗೇ ಉಳ್ಕೊಂಡು ಬಿಡ್ತಾನ? ಈ ಭೂಮಿಯು ಹೀಗೆ ಉಳ್ಕೊಂಡ್ಬಿಡುತ್ತದ? ಹೀಗೆ ನೂರಾರು ಪ್ರಶ್ನೆಗಳು ನಮ್ಮ ಪ್ರತಿಯೊಬ್ಬರನ್ನು ಚಿಂತೆಗೀಡು ಮಾಡುತ್ತೆ. ಅಂದರೆ ಸೂರ್ಯನ ತಾಪ ಹೆಚ್ಚಾಗ್ತಾ ಬರ್ತಾ ಇದೆ. ಸೂರ್ಯ ತಾಪ ಹೆಚ್ಚಾದಂಗೆ ಅಂದರೆ ನಮ್ಮ ಭೂಮಿಯ ಮೇಲಿನ ವಾತಾವರಣವೇ ಬದಲಾಗ್ತಾ ಇದೆ. ಭೂಮಿಯಲ್ಲಿ ಶಾಖ ಹೆಚ್ಚಾಗ್ತಾ ಇದೆ. ತಾಪಮಾನ ಹೆಚ್ಚಾದ ಹಾಗೆ ಪ್ರಕೃತಿ ಬದಲಾವಣೆ ಆಗುತ್ತೆ. ಪ್ರಕೃತಿ ಬದಲಾವಣೆ ಮಳೆ ಬರೋದಿಲ್ಲ, ಬೆಳೆ ಬರೋದಿಲ್ಲ, ಬರಡಾಗಿ ಹೋಗುತ್ತೆ, ಭೂಮಿ ಬರಡಾಗಿ ಹೋಗುತ್ತೆ, ಯಾರಿಗೂ ನೀರಿರೋದಿಲ್ಲ, ಕುಡಿಯೋಕ್ಕೆ ನೀರಿರಲ್ಲ, ಏನು ಮಾಡೋದು? ಇಂತಹ ಪರಿಸ್ಥಿತಿಯಲ್ಲಿ ಕೊನೆಗೊಂದು ದಿವಸ ಈ ಭೂಮಿಯೇ ಇಲ್ಲದಂತಾಗಿ, ಸೂರ್ಯ ಬೆಳಕು ಕೊಡದಂತಾಗಿ ಕೊನೆಯಾದರೆ ಮತ್ತೇನಾಗುತ್ತೆ? ಆ ರೀತಿ ಏನಾದರೂ ಸಂಶೋಧನೆಗಳು ನಡೀತಾ ಇದೆಯೇ? ಆ ಸಂಶೋಧನೆಯಿಂದ ತಿಳಿದು ಬಂದಂತಹ ವಿಷಯವೇನು? ನಮ್ಮ ಭೂಮಿಯಲ್ಲಿ ಮಾತ್ರ ಈ ಸದ್ದು ಗದ್ದಲಗಳಿವೆ, ಬೇರೆಲ್ಲೂ ಸದ್ದು ಗದ್ದಲಗಳಿವೆ ಎಂಬ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ. Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ.
ಸದ್ದು, ಭೂಮಿಯಲ್ಲಿ ಸದ್ದು ಗದ್ದಲ ಎಂದರೆ ಹೌದೌದು ಎನ್ನುತ್ತೇವೆ. ಬಾಹ್ಯಾಕಾಶದಲ್ಲಿ ಸದ್ದು ಅಂದರೆ ಧ್ವನಿ ಇದೆಯೇ ಎಂದರೆ ಆಶ್ಚರ್ಯವಾಗಬಹುದು. ಆದರೆ ನಿಜ ಅಂದರೆ ಬಾಹ್ಯಾಕಾಶದಲ್ಲೂ ಸದ್ದು ಇದೆ. ಬಾಹ್ಯಾಕಾಶ ಎಲ್ಲವೂ ಶೂನ್ಯ ಎಂದು ತಿಳಿದಿದ್ದಾರೆ. ಆದರೆ ಅಲ್ಲಿ ಸಬಾಟೋಮಿಕ್ ಪಾರ್ಟಿಕಲ್ಸ್ ಇದೆ. ಆದುದರಿಂದ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೈಬ್ರೇಷನ್ ನಡೆಯುತ್ತಿರುತ್ತದೆ. ಆಗ ಅಲ್ಲಿ ಸದ್ದು ಉಂಟಾಗುತ್ತದೆ, ಸದ್ದು ಕೇಳಿಸುತ್ತದೆ. ಅಂತಹ ಸದ್ದು ಮನುಷ್ಯರಿಗೆ ಕೇಳಿಸುವಂತೆ ರೆಕಾರ್ಡ್ ಅಂದರೆ ಧ್ವನಿ ಮುದ್ರಿಸಿಕೊಳ್ಳುವ ವಿಧಾನವನ್ನು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಅದಕ್ಕಾಗಿ ಅವರು ಏನು ಮಾಡಿದ್ರು ಅಂದರೆ, ನ್ಯಾಸಾ ಸ್ಪೇಸ್ ಕಾರ್ಟ್ಸ್ ವಯೋಜನ್ಸ್ನಲ್ಲಿ ಅಳವಡಿಸಿದ್ದ ಎಂಜಿನ್ ರೆಕಾರ್ಡರ್ ಅಂತಹ ಸದ್ದುಗಳನ್ನು ಮುದ್ರಿಸಿಕೊಂಡು ಭೂಮಿಗೆ ಕಳಿಸಿತು. ಆ ಸದ್ದುಗಳು ಕೇಳಿದಾಗ ಮನುಷ್ಯರಿಗೆ ಆಶ್ಚರ್ಯವಾಗುತ್ತು. ಆ ಸದ್ದುಗಳು ಹೇಗಿರುತ್ತದೆ ಎನ್ನುವುದು ತಿಳಿದುಕೊಂಡಾಗ ಆ ಸದ್ದಿನ ಬಗ್ಗೆ ಆಶ್ಚರ್ಯವಾಗುತ್ತದೆ. ಸೂರ್ಯನಿಂದ ಬರುವ ಸದ್ದು ಹೀಗಿದೆ, ಬುಧಗ್ರಹದಿಂದ ಬರುವ ಸದ್ದು ಹೀಗಿದೆ, ಭೂಮಿಯ ಸದ್ದು ಹೀಗಿದೆ, ಮಂಗಳ ಗ್ರಹದಿಂದ ಬರುವ ಸದ್ದು ಹೀಗಿದೆ, ಗುರುಗ್ರಹದಿಂದ ಬರುವಂತಹ ಸದ್ದು ಕೇಳಿಸಿಕೊಳ್ಳಿ, ಶನಿಗ್ರಹದಿಂದ ಬರುವ ಸದ್ದು ಹೀಗಿದೆ, ಯುರೇನಸ್ ಸದ್ದು ಕೇಳಿದ್ರಲ್ಲ, ನೆಪ್ಚೂನ್ ಸದ್ದು, ಪ್ಲೋಟೋ ಅದರ ಸದ್ದು ಕೇಳಿ. ಇದೆಲ್ಲವೂ ಪ್ಲಾಸ್ಮಾ ವೇವ್ science ನ ಕೆಲವು ವಿಚಾರಗಳು. ಅಂದರೆ ಪ್ಲಾಸ್ಮಾ ವೇವ್ಸ್, ಸೂರ್ಯನಲ್ಲಿ ಸದ್ದು, ಸೂರ್ಯನ ಅಲ್ಲಿ ಏನಾಗುತ್ತೆ, ಅಲ್ಲಿ ಹೈಡ್ರೋಜನ್ ಮತ್ತು ಹೀಲಿಯಂ ಉರಿತಾ ಇರುವುದರಿಂದ ಬೆಳಕು ಬರುತ್ತದೆ. ಅದು ಕೋಟ್ಯಾಂತರ ವರ್ಷಗಳಿಂದ ಹೀಗೆ ಉರಿತಾನೇ ಇದೆ, ಆಗಿರುತ್ತೆ. ಅಂತಹ ಸೂರ್ಯನಿಂದ ಸದ್ದು ಬರುತ್ತಾ ಇದೆ ಎಂದರೆ ಆಶ್ಚರ್ಯವಾಗದೇ ಇರುತ್ತದೆ. ಅದೆಂಗೆ ಸದ್ದು ಬರುತ್ತದೆ ಎಂಬಂಥ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿ ಸಹ ನಿಮಗೆ Maniyat Times YouTube ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರೋದ್ರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಜೀವನದಲ್ಲಿ ಸಂತೋಷ ಕಾಣುತ್ತೀರಿ, ಜೀವನಾಭಿವೃದ್ಧಿಯಾಗುತ್ತೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಈಗ ನಾನು ಹೇಳಿದೆ, ಸೂರ್ಯನಿಂದ ಸದ್ದು ಬರುತ್ತೆ, ಬುಧಗ್ರಹದಿಂದ ಸದ್ದು ಬರುತ್ತೆ, ಶುಕ್ರಗ್ರಹದಿಂದ ಸದ್ದು ಬರುತ್ತೆ, ಭೂಮಿಯ ಮೇಲಿಂದ ಸದ್ದು ಬರುತ್ತೆ, ಮಂಗಳ ಗ್ರಹದಿಂದ ಸದ್ದು ಬರುತ್ತೆ, ಗುರುಗ್ರಹದಿಂದ ಸದ್ದು ಬರುತ್ತೆ, ಶನಿಗ್ರಹದ ಸದ್ದು ಬರುತ್ತೆ, ಯುರೇನಸ್, ನೆಪ್ಚೂನ್, ಪ್ಲೂಟೋ ಮುಂತಾದ ಎಲ್ಲ ಗ್ರಹಗಳಿಂದಲೂ ಸದ್ದು ಬರುತ್ತೆ, ಬಾಹ್ಯಾಕಾಶದಲ್ಲೂ ಸದ್ದುಂಟಾಗುತ್ತದೆ. ಹಾಗಾದರೆ ಈ ಸದ್ದಂದರೆ ಏನು? ಸದ್ದು ಯಾವ ರೀತಿ ಬರುತ್ತದೆ? ಆ ಸದ್ದು ಬರುವಂತಹ ಸಾಧ್ಯತೆ ಏನೆಂದರೆ ಅಲ್ಲಿ ಉಂಟಾಗುತ್ತಿರುವಂತಹ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೈಬ್ರೇಷನಿಂದ. ಅದಕ್ಕೇನು ಕಾರಣ? ಅಲ್ಲಿರುವಂತಹ ಪಾರ್ಟಿಕಲ್ಸ್, ಅಂದರೆ ಹಲವು ವಸ್ತುಗಳ ಕಾರಣದಿಂದ ಹೀಗಾಗುತ್ತೆ. ಹಾಗಾದರೆ ಏನು? ಈಗ ನಾವು ಅದರ ಬಗ್ಗೆ ಇನ್ನೂ ಸ್ವಲ್ಪ ವಿಚಾರವನ್ನು ನೋಡೋಣ. ಈ ಪ್ರಪಂಚ ಹೇಗಾಯಿತು ಎಂಬುದನ್ನು ನಾವು ನೋಡ್ತೀವಿ. ಪ್ರಪಂಚ ಹೇಗಾಯಿತು? ದೊಡ್ಡ ಸ್ಫೋಟ ಆಯಿತು, ಸ್ಫೋಟದಿಂದ ಆಯಿತು, ಭೂಮಿ ಆಯಿತು, ಗ್ರಹಗಳಾಯಿತು ಅಂತ ನಾವು ತಿಳ್ಕೊಳ್ತೀವಿ. ಆಗ ಇದಕ್ಕೆಲ್ಲವೂ ಮೂಲ ಕಾರಣ ಯಾವುದು? ಸೂಪರ್ನೋವಾ. ಸೂಪರ್ನೋವಾ ಅಂದರೆ ನಕ್ಷತ್ರಗಳ ಸಾವು. ಯಾವುದೇ ಒಂದು ನಕ್ಷತ್ರ, ಈಗ ಸೂರ್ಯ ಒಂದು ನಕ್ಷತ್ರ ಆಗಿರ್ಬೋದು, ಅದರ ಸಾವು, ಅಥವಾ ಬೇರೆ ನಕ್ಷತ್ರ ಸಾವು, ಅದೆಲ್ಲವೂ ಸೂಪರ್ನೋವಾದಿಂದ ಆಗುತ್ತದೆ. ಅಂದರೆ ಅದು ಭಯಾನಕವಾದ ಭೀಕರವಾದ ಶಕ್ತಿಯ ಸ್ಫೋಟ. ಶಕ್ತಿಯ ಸ್ಫೋಟ. ಅಂತಹ ಶಕ್ತಿಯುಕ್ತ ಯಾವುದನ್ನು ಸ್ಫೋಟ ಆಗುವುದಿಲ್ಲ. ಅತಿ ಭೀಕರವಾದ ರೀತಿಯ ಶಕ್ತಿ ಅಲ್ಲಿ ಸ್ಫೋಟವಾಗುತ್ತದೆ. ಯಾಕೆ ಹಾಗಾಗುತ್ತದೆ ಅಂದರೆ, ಈ ನಕ್ಷತ್ರಗಳು, ಈ ಸೂರ್ಯ ಎಲ್ಲವೂ ಹೀಗೆ ನಮಗೆ ಬೆಳಕನ್ನು ಕೊಡ್ತಾ ಇರುವುದು, ಅದು ಉರಿತಾ ಇದೆ, ಉರಿತಾ ಇದೆ. ಹೆಂಗೆ ಉರಿತಾ ಇದೆ? ಹೈಡ್ರೋಜನ್ ಮತ್ತು ಹೀಲಿಯಂ ಇದರಿಂದ ಉರಿತದೆ. ಅಂದರೆ ಬೆಂಕಿ ಅದರ ಉರಿ ಹೆಚ್ಚಾದಾಗ ಹೈಡ್ರೋಜನ್ ಅದಕ್ಕೆ ಅದನ್ನು ಕಡಿಮೆ ಮಾಡ್ತಾ ಹೋಗುತ್ತೆ, ತಣ್ಣಗೆ ಮಾಡ್ತಾ ಹೋಗುತ್ತೆ. ಹೈಡ್ರೋಜನ್, ಹೀಲಿಯಂ, ಹೈಡ್ರೋಜನ್, ಹೀಲಿಯಂ, ಹೀಗೆ ಉರಿಯುವುದನ್ನು ಕಡಿಮೆ ಮಾಡುವುದಕ್ಕೂ ಅದನ್ನು ಹೆಚ್ಚಾಗುವುದಕ್ಕೂ ಈ ಹೈಡ್ರೋಜನ್ ಕಾರಣವಾಗುತ್ತದೆ. ಹೀಗೆ ಮುಂದೆ ಒಂದು ಕೊರತೆಯಾಗಿ, ಮುಂದೆ ಅದು ಹೈಡ್ರೋಜನ್ನ ಕೊರತೆ ಉಂಟಾದರೆ, ಅಲ್ಲಿ ತಾಪಮಾನ ಹೆಚ್ಚಾಗಿ ಹೈಡ್ರೋಜನ್ ಕೊರತೆ ಉಂಟಾದಾಗ ಹೀಲಿಯಂ ಹೆಚ್ಚಾಗುತ್ತಾ ಹೋಗುತ್ತೆ, ಹೀಲಿಯಂ ಹೆಚ್ಚು ಉರಿತಾ ಹೋಗುತ್ತದೆ. ಆವಾಗ ಆ ಉರಿತ ಆ ಒಂದು ಶಾಖ ಹೆಚ್ಚಾದಾಗ ಅದರಿಂದಾಗಿ ಅದು ಸ್ಫೋಟವಾಗುತ್ತದೆ. ಅದರ ಉರಿ ಅಂದರೆ ಶಾಖ ಹೆಚ್ಚಾದಾಗ ಅದು ಸ್ಫೋಟಗೊಳ್ಳುತ್ತದೆ, ತಡ್ಕೊಳಕ್ಕಾಗೋದಿಲ್ಲ.
ಅದು ತಡ್ಕೊಳ್ಳೋಕ್ಕಾಗದಂತಹ ಸ್ಥಿತಿ ಬಂದಾಗ ಅದು ಸ್ಫೋಟವಾಗುತ್ತದೆ. ಆವಾಗ ಏನದು ಭಾಳ ಶಕ್ತಿ, ಅದು ಚಿನ್ನ ಭಿನ್ನವಾಗಿ ಹರಡ್ಕೊಂಡ್ಬಿಡುತ್ತೆ. ಆಗ ಕೊನೆಗದು ಗಟ್ಟಿಯಾದ ಖನಿಜಗಳು ಆ ಒಂದು ಕರಗಿ ಕರಗಿ ಬಂದಿರುತ್ತಲ್ಲ, ಆ ಗ್ರಹ ಕರಗಿ, ಆ ಇದು ಸೂರ್ಯ ಅಲ್ಲ ನಕ್ಷತ್ರ ಕರಗಿ ಕರಗಿ ಬಂದಿರುವಂಥ ಅವು ಗಟ್ಟಿಯಾದ ಖನಿಜಗಳಾಗಿ ಮಾರ್ಪಡುತ್ತದೆ. ಅಲ್ಲೇ ಅಂತಹ ಸ್ಥಿತಿಯಲ್ಲಿ ವಜ್ರ, ಚಿನ್ನ, ಬೆಳ್ಳಿ ಮುಂತಾದಂತಹ ವಸ್ತುಗಳು, ಕಬ್ಬಿಣ ಎಲ್ಲವೂ ಇಂಥ ಇದರಿಂದನೇ ಉತ್ಪತ್ತಿ ಆಗುತ್ತೆ. ಆಮೇಲೆ ಅದು ನಿಧಾನವಾಗಿ ಅದು ಗಟ್ಟಿಯಾಗುತ್ತೆ. ಅದು ಈ ರೀತಿಯಲ್ಲಿ ಒಂದು ಸ್ಫೋಟ ಆದಾಗ ಆ ನಕ್ಷತ್ರ ಸಾವಪ್ಪುತ್ತದೆ. ಅದರಲ್ಲಿ ಅಂತಹ ಸೂಪರ್ನೋವದಿಂದ ಆದಂತಹ ಒಂದು ಘಟನೆಯಿಂದಲೇ ಇಂಥ ಸೌರವ್ಯೂಹ ಸೃಷ್ಟಿಯಾಗಿದ್ದು ಎಂಬುದು ವೈಜ್ಞಾನಿಕವಾದ ರೀತಿಯಲ್ಲಿ ಸಂಶೋಧನೆಯಿಂದ ತಿಳಿದುವಂತಹ ವಿಚಾರ. ಇದರಲ್ಲಿ ಕೆಲವು ಇರುತ್ತಲ್ಲ ಈ ನಕ್ಷತ್ರಗಳಲ್ಲಿ, ಅದರಲ್ಲಿ ಮ್ಯಾಸಿವ್ ವ್ಯಾಲ್ಯೂಮ್ ಕಡಿಮೆ ಇದ್ದಾಗ ಅದು ಸಿಂಗಲ್, ಅದು ಸ್ಫೋಟಗೊಂಡ ನಕ್ಷತ್ರ ನ್ಯೂಟ್ರಲ್ ನಕ್ಷತ್ರಗಳಾಗಿ ಬದಲಾಗುತ್ತದೆ. ಅದು ಅದರ ಗ್ರಾವಿಟಿಯಿಂದ ಅದರ ಸುತ್ತಲೂ ಹರಡಿದ್ದ, ಅಂದರೆ ಸ್ಫೋಟದಿಂದ ಹರಡಿದಂತಹ ಧೂಳು ಕಣಗಳು ಮತ್ತು ಇತರೆ ವಸ್ತುಗಳು ಅದರ ಕಡೆಗೆ ಆ ಗ್ರಾವಿಟಿಯಿಂದ ಆಕರ್ಷಿತವಾಗಿಕೊಂಡು ನಕ್ಷತ್ರವಾಗಿ ಇಲ್ಲವೇ ಧೂಮಕೇತುಗಳಾಗಿ ಮಾರ್ಪಡುತ್ತವೆ. ಕೆಲವೊಮ್ಮೆ ಇವುಗಳು ಉಲ್ಕೆಗಳಾಗಿ ಬದಲಾಗುವುದುಂಟು. ಈ ನಕ್ಷತ್ರಗಳು ತುಂಬ ಭಾರವಾಗಿರುತ್ತದೆ. ಹೀಗೆ ಅದು ಕಾಲಾಂತರ ವರ್ಷಗಳ, ಹಲವು ವರ್ಷಗಳ ಕಾಲ ನಡೆಯುತ್ತಿರುತ್ತದೆ. ನಕ್ಷತ್ರಗಳ ಸ್ಫೋಟ ಅಥವಾ ಸೂಪರ್ನೋವದಿಂದ ಹೊಸ ಸೌರವ್ಯೂಹ ಸೃಷ್ಟಿಯಾಗುತ್ತದೆ. ಹೊಸ ಸೌರ್ಯ ಇದಿದ್ದಲೇ ಆ ಸ್ಫೋಟಗೊಂಡ ನಕ್ಷತ್ರ ಸ್ಫೋಟಗೊಂಡ ಮೇಲೆ ಹೊಸ ನಕ್ಷತ್ರ ಸೌರವ್ಯೂಹ ಸೃಷ್ಟಿಯಾಗುತ್ತದೆ. ಹೊಸ ನಕ್ಷತ್ರ, ಹೊಸ ಗ್ರಹಗಳು ಹುಟ್ಟಿಕೊಳ್ಳುತ್ತದೆ. ಇದಕ್ಕೆಲ್ಲ ಕೋಟ್ಯಾಂತರ ವರ್ಷಗಳ ಬೇಕಾಗುತ್ತದೆ. ಈ ಸ್ಫೋಟಗೊಂಡ ವಸ್ತುಗಳು ಈ ನಕ್ಷತ್ರವಾಗುವಂಥ ಭಾರವಾದ ನಕ್ಷತ್ರ ಆಗುವ ವಸ್ತುಗಳ ಗ್ಯಾಸು, ಧೂಳು, ಸಣ್ಣ ಸಣ್ಣ ಕಣಗಳು ಭಾರವಾದ ನಕ್ಷತ್ರಗಳತ್ತ ಆಕರ್ಷಿತವಾಗುವುದರಿಂದ ವಿಚಿತ್ರ ರೂಪ ತಳೆಯುತ್ತದೆ. ನಕ್ಷತ್ರಗಳು ಸೂರ್ಯನಲ್ಲೂ ಇಂತಹ ಸ್ಫೋಟ ಸಂಭವಿಸಿದರೆ ಏನಾಗುತ್ತೆ? ಕೆಂಪಾಗಿರುವ ನಕ್ಷತ್ರ ಸೂರ್ಯ ವೈಟ್, ಬಿಳಿ ಬಣ್ಣಕ್ಕೆ ತಿರುಗುತ್ತದೆ. ನಕ್ಷತ್ರಗಳ ಮಾಸ್ ವ್ಯಾಲ್ಯೂ ಹೆಚ್ಚಾಗಿದ್ದರೆ ಅದೊಂದು ಬ್ಲಾಕ್ ಹೋಲಾಗಿ ಮಾರ್ಪಡುತ್ತದೆ. ಬ್ಲಾಕ್ ಹೋಲ್ ಅಂತ ನೀವು ಕೇಳಿರ್ಬೋದು, ಅಂದರೆ ಕಪ್ಪು ಗುಳಿಗಳಾಗಿ ಮಾರ್ಪಡುತ್ತದೆ.
ಆ ಕಪ್ಪು ಗುಳಿಯೊಳಗೆ ಹೋಗುವ ವಸ್ತುಗಳು ಏನಾಗುತ್ತದೆ ಎಂದು ಇನ್ನೂ ನಿಖರವಾಗಿ ತಿಳಿಯಲು ಸಾಧ್ಯವಾಗಿಲ್ಲ. ಅದರ ಬಗ್ಗೆ ಸಂಶೋಧನೆಗಳು ನಡೆಯುತ್ತಲೇ ಇದೆ. ವಿಜ್ಞಾನದ ಈ ವಿಷಯ ಚುಟುಕಾಗಿ ವಿವರಿಸುವುದು ಅಸಾಧ್ಯವಾದ ವಿಚಾರ. ಅಂದರೆ ಒಂದು ನಿಗದಿತ ಸಮಯದಲ್ಲಿ ಇದನ್ನು ವಿವರಿಸಿ ಪೂರ್ಣವಾಗಿ ವಿವರವಾಗಿ ಹೇಳುವುದು ತುಂಬ ಕಷ್ಟವಾದ ವಿಚಾರ. ಯಾಕಂದರೆ ಇದು ಬಹಳ ಆಳವಾದಂತಹ, ಬಹಳ ಗಹನವಾದಂತಹ ವಿಷಯ. ಅಂದರೆ ನಾವು ಈ ನಕ್ಷತ್ರಗಳ ಸಾವು, ಅದರಿಂದ ಆಗುವಂಥ ಪರಿಣಾಮಗಳು, ಅಲ್ಲಿ ಕಪ್ಪುಗುಳಿಗಳು, ಹಾಗೆಯೇ ಧೂಮಕೇತುಗಳ ಹುಟ್ಟು, ಹೊಸ ಸೌರವ್ಯೂಹದ ಹುಟ್ಟು ಮುಂತಾದ ವಿಚಾರಗಳು ವೈಜ್ಞಾನಿಕವಾದಂತಹ ರೀತಿಯಲ್ಲಿ ಹೇಳುವುದು ಬಹಳ ಹೆಚ್ಚಿನ ವಿಷಯವಾಗಿದೆ. ಹೆಚ್ಚಿನ ಸಮಯ ಮತ್ತು ದೀರ್ಘವಾದಂತಹ ವಿಷಯಗಳನ್ನು ಒಳಗೊಂಡಂತಹ ಒಂದು ವಿಷಯ. ಅದರಲ್ಲಿ ನೋಡಿ, ಪ್ರೋಟೋಸ್ಟಾರ್ಗಳ ಮಾಸ್ ವ್ಯಾಲ್ಯೂ ಹೆಚ್ಚಾಗಿದ್ದರೆ ಬ್ಲ್ಯಾಕ್ ಹೋಲು, ಮಾಸ್ ವ್ಯಾಲ್ಯೂ ಕಡಿಮೆ ಇದ್ದರೆ ಸಿಂಗ್ಯುಲಾರಿಟೀಸ್ ನ್ಯೂಟ್ರಲ್ ಪ್ರೋಟೋಸ್ಟಾರ್ಗಳಾಗುತ್ತವೆ. ಅದೇ ಮತ್ತೊಂದು ಸೌರವ್ಯೂಹಕ್ಕೆ ಸೃಷ್ಟಿಗೆ ಕಾರಣವಾಗುತ್ತದೆ. ಈಗ ನಾವು ಹೇಳಿದಂತಹ, ನಾವು ಮೊದಲೇ ಹೇಳಿದ್ದು, ನಮ್ಮ ಅಂತರಿಕ್ಷದಲ್ಲಿ ಅಥವಾ ಬಾಹ್ಯಾಕಾಶದಲ್ಲಿ ಸದ್ದು ಇದೆ, ಧ್ವನಿ ಇದೆ. ಆ ಧ್ವನಿಯನ್ನು ನಾವು ಯಾವ ರೀತಿಯಲ್ಲಿ ತಿಳಿದುಕೊಳ್ಳುವುದು ಎಂಬುದರ ಬಗ್ಗೆ ಹೇಳಿದ್ದೇವೆ. ಇದನ್ನು ನಮ್ಮ ನಾಸಾದವರು ಕಂಡುಹಿಡಿದಂತಹ ಹಲವು ವೈಜ್ಞಾನಿಕ ಕಾರಣಗಳಿಂದಾಗಿ ಅದನ್ನು ತಿಳಿಯಲು ಸಾಧ್ಯವಾಗಿದೆ. ಅಂತಹ ವೈಜ್ಞಾನಿಕ ವಿಷಯಗಳಿಂದ ನಮಗೆ ಸಾಕಷ್ಟು ವಿಚಾರಗಳು ಬಾಹ್ಯಾಕಾಶದಲ್ಲಿ ಮತ್ತು ಅಂತರಿಕ್ಷದಲ್ಲಿ ನಡೆಯುವಂಥ ಕೆಲವು ಘಟನೆಗಳು, ಬೇರೆ ಬೇರೆ ಗ್ರಹಗಳಲ್ಲಿ ಏನಾಗುತ್ತದೆ ಎಂಬುದರಂತಹ ಕೆಲವು ವಿಚಾರಗಳು ತಿಳಿಯಲು ಸಾಧ್ಯವಾಗಿದೆ. ಇದರಿಂದ ಇಷ್ಟವಾಗಿ ಆದರೆ ಇನ್ನು ಯಾವುದಾದರೂ ಗ್ರಹದಲ್ಲಿ ಜೀವಿಗಳಿವೆಯೇ ಎಂಬುದರ ಬಗ್ಗೆ ಇನ್ನೂ ತಿಳಿದುಕೊಳ್ಳಲು ಸಾಧ್ಯವಾಗಿಲ್ಲ. ಆದರೆ ಸೌರವ್ಯೂಹ ಇದು ಮಾತ್ರ ಅಲ್ಲ, ಬೇರೆ ಸೌರವ್ಯೂಹಗಳು ಇದೆ. ಅದು ತುಂಬ ದೂರದಲ್ಲಿರುವುದರಿಂದ ಆ ಸೌರವ್ಯೂಹಕ್ಕೆ ಹೋಗುವುದು ಈಗ ಕಷ್ಟ ಸಾಧ್ಯವಾಗಿದೆ. ಮುಂದೆ ಅದು ಸಹ ಅಲ್ಲಿ ಹೋಗಲು ಸಾಧ್ಯವಾಗಬಹುದು ಎಂಬುದು ಇಂದಿನ ಈ ವಿಚಾರ. ಅಂದರೆ ನಮ್ಮ ಪ್ರಪಂಚ ಮಾತ್ರ ಅಲ್ಲ, ನಮ್ಮ ಈ ಭೂಮಿ ಮಾತ್ರ ಅಲ್ಲ, ಬೇರೆ ಗ್ರಹಗಳು ಇವೆ. ಬೇರೆ ಹೊಸ ಹೊಸ ಗ್ರಹಗಳು ಕಾಲಕ್ರಮೇಣ ಸೃಷ್ಟಿಯಾಗುತ್ತಾ ಹೋಗುತ್ತದೆ. ಆದುದರಿಂದ ಈ ಪ್ರಪಂಚ ಮುಗಿದು ಹೋದರೂ ಸಹ ಬೇರೆ ಪ್ರಪಂಚ ಸೃಷ್ಟಿಯಾಗುತ್ತದೆ. ಹಾಗೆ ಅಲ್ಲಿ ಜೀವಿಗಳಿರುತ್ತದೆಯೋ ಇಲ್ಲವೋ ಎಂಬುದು ಅದು ಬೇರೆ ವಿಚಾರ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇನೆ.
ನಿಮಗೆ ಈ ವೈಜ್ಞಾನಿಕವಾದಂತಹ ಈ ವಿಚಾರ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮಗೆ ಯಾವುದು ಇಷ್ಟವಾಗುತ್ತೋ ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಅಭಿವೃದ್ಧಿಯಾಗುತ್ತೀರಿ, ಸಂತೋಷ ಸಿಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.